ಪ್ರೇರಣೆ ಏನು ಈ ಒಂದು ಸಂಸ್ಥೆ ಹುಡ್ಲಿಕ್ಕೆ?
ನಾನು ಅಪ್ಪ ಅಮ್ಮನ ಸಾಕ್ದವನಲ್ಲ.
ಹ್ಮ್
ಸೊ ಆ ಅಪ್ಪ ಅಮ್ಮನ್ನ ಸಾಕದೇ ಇರೋ ಒಂದೇ ಒಂದು ಕಾರಣಕ್ಕೋಸ್ಕರ ಒಂದಿಬ್ರನ್ನ ಸಾಕನ್ನ ನಾನು. ಏನು ನಿರಾಶ್ರಿತರು ಇಲ್ಲಿ ಒಳಗಡೆ ಇದ್ದಾರೆ, ಆ ಒಂದು ಸ್ಟೇಜಿಗೆ ಹತ್ತಿರ ಆಗ್ಬಿಟ್ಟಿದೆ ನಾನು.
ಹ್ಮ್ ಹ್ಮ್
ಯಾರ ಜೊತೆನೂ ಸೇರ್ತಾ ಇರಲಿಲ್ಲ, ನಮ್ಮ ಬಂಧು ಬಳಗ ಎಲ್ಲರಿಂದ ದೂರ ಇದ್ದೆ, ಆ ರಸ್ತೆ ಬದಿನಲ್ಲಿ ನೋಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ದೌರ್ಭಾಗ್ಯ ಅನ್ಕೊಳ್ತೀನಿ, ನನಗ ಒಂದು ಭಾಗ್ಯ ಸಿಗ್ಲಿಲ್ಲ.
ಹ್ಮ್
ಇವಾಗ ಅಂಥವರೆಲ್ಲ ಇಲ್ಲಿ ಇದ್ದಾರೆ, ನನಗೆ ಹೊಡೆದವರು ಉಗಿದವರು, ಪ್ರತಿ ನನಗೆ ಅವಮಾನಿಸಿದವರು ಒಳಗಡೆ ಇದ್ದಾರೆ.
ಹ್ಮ್ ಸೇವೆ ಅಂದ್ರೇನು?
ಹತ್ತು ರೂಪಾಯಿ ಕೊಟ್ಬಿಟ್ಟು ಯಾಕೆ ಅವ್ರನ್ನ ಭಿಕ್ಷುಕ ಅಂತ ಹೇಳ್ಬೇಕು.
ಹ್ಮ್
ಪೊಲೀಸ್ ಲೆಟ್ರಿಂದನೇ ಕರ್ಕೊಂಬಂದಿರ್ತೀನಿ. ತೀರ್ಕೊಳ್ತಾರೆ, ತೀರ್ಕೊಂಡಾಗ ಅವ್ರಿಗೆ ಕಾಲ್ ಮಾಡ್ತೀನಿ, ಏನ್ ಮಾಡ್ಬೇಕು ಈ ಪ್ರೋಸೆಸ್.
ಹ್ಮ್ ಹ್ಮ್ ಹ್ಮ್
ಹಾಂ, ಒಂದು ಹತ್ತು ನಿಮಿಷ ಬರ್ತಾರೆ, ನಾನು ಮಾಡ್ತೀನಿ. ಫೋನೇ ತೆಗಿಯಲ್ಲ, ಫೋನೇ ತೆಗಿಯಲ್ಲ.
ಹ್ಮ್ ಹ್ಮ್
ಇವತ್ತು ಅವರು ಫೋನ್ ತೆಗಿದೇ ಇರೋದು ಒಂದು ನನಗೆ ಪಾಠ ಕಲಿಸಿದ್ದು, ಯಾರ ಹತ್ರ ಸಹಾಯನ ಕೇಳಬಾರ್ದು.
ಹ್ಮ್
ಹ್ಮ್
ನಿಮ್ಮ ಮಗ ಅವ್ರೇನೋ ತೀರೋದ್ರಂತೆ, ಏನಾಗ್ ತೀರೋದ್ರು ಅವರು?
ಹೌದು ಸರ್. ಅಣ್ಣ, ಸ್ನಾನಕ್ಕೆ ಹೋದವರು ಈಚೆಗೆ ಬಂದಿಲ್ಲ, ಅಷ್ಟೇ ರೀಸನ್.
ಫ್ಯಾಮಿಲಿನಲ್ಲಿ ನಿಮ್ಗೆ ಈ ಒಂದು ಕೆಲಸಕ್ಕೆ ಹೇಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ?
ಇಲ್ಲ, ನನ್ನ ಹೆಂಡತಿ ಮಕ್ಕಳೇ ನನಗೆ ಸಪೋರ್ಟಿವ್ ಆಗಿ ನಿಲ್ಲಿಲ್ಲ.
ಹ್ಮ್
ಅದೇ ಒಂದು ಶಕ್ತಿ ಇಲ್ಲಿ. ಒಬ್ಬ ಮಗನ್ ಕಳ್ಕೊಂಡಿರುವುದು, ಇನ್ನೊಬ್ರನ್ನ ಕಳ್ಕೊಳ್ಳದೆ ಇರ್ಲಪ್ಪ, ಅವರ ಆಶೀರ್ವಾದ ಸಿಗ್ತಾ ಇದೆಯಲ್ಲ ಅನ್ನೋದೇ ಖುಷಿ ನನಗೆ.
ಹ್ಮ್ ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ, ಎಲ್ಲರಿಗೂ ನಮಸ್ಕಾರ.
ನಾನು ಅಲ್ಲಿ ಆಚೆ ಕಡೆ ಇದ್ದಿದ್ರೆ ನನ್ ಜೀವ ಇರ್ತಿದ್ದಿಲ್ಲ.
ನಾನು ಮಹೇಶ್ ಮಾತೃಭೂಮಿ ಅಂತ. ಸ್ನೇಹಿತರೆ, Mathrubhoomi times ಮುಖಾಂತರವಾಗಿ ಆ ಈ ಒಂದು ವಿಡಿಯೋ ಮಾಡ್ತಿದ್ದೀವಿ. ಈ ಒಂದು ವಿಡಿಯೋ ಉದ್ದೇಶ ಬಂದು ಆ ನಮ್ಮಲ್ಲಿರುವಂತ ಸೂಪರ್ ಹೀರೋಗಳು ಯಾರ್ಯಾರು ಇದ್ದಾರೆ, ಸಮಾಜದ ಒಂದಷ್ಟು ಸೇವಾ ಕೆಲಸಗಳಲ್ಲಿ ಹಲವಾರು ರಂಗಗಳಲ್ಲಿ ಯಾರ್ಯಾರು ಗುರುತಿಸ್ಕೊಂಡಿದ್ದಾರೆ ಅಂಥವ್ರನ್ನ ಅನಾವರಣ ಮಾಡಬೇಕು ಈ ಒಂದು ಚಾನೆಲ್ ಮುಖಾಂತರವಾಗಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಕೆಲಸವನ್ನು ಮಾಡ್ತಿದ್ದೀವಿ. ಇವತ್ತು ನಾವು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದಂತಹ naa chi prasanna ಅವ್ರನ್ನ ನಾವು ಮೀಟ್ ಮಾಡಿದ್ದೀವಿ. ಬನ್ನಿ, ಅವರ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ, ಅವರೊಂದು ಆಶ್ರಮ ನಡೆಸ್ತಿದ್ದಾರೆ, ನಿರಾಶ್ರಿತರ ಆಶ್ರಮನ. ಇಲ್ಲಿ ಒಂದು ಐವತ್ತಕ್ಕೂ ಹೆಚ್ಚು ನಿರಾಶ್ರಿತರು ಅವರ ಆಶ್ರಮದಲ್ಲಿ ಒಂದು ಸೇವೆ ಪಡ್ಕೊಳ್ತಿದ್ದಾರೆ. ಆ ಅವ್ರ ಅವ್ರ ಅನುಭವ ಹೇಗಿತ್ತು, ಅವ್ರು ನಡ್ಬಂದಂಥ ದಾರಿ ಏನು, ಅವ್ರ ಹಿನ್ನೆಲೆ ಏನು, ಇವಾಗ ಅವ್ರಿಗಿರುವಂತಹ ಆ ಸವಾಲುಗಳು ಯಾವುದು, ಆ ಸವಾಲುಗಳನ್ನ ಮೆಟ್ ನಿಂತು ಅವ್ರು ನೆಕ್ಸ್ಟ್ ಯಾವ ಲೆವೆಲ್ಗೆ ತಗೊಂಡು ಹೋಗಿದ್ದಾರೆ ಈ ಒಂದು ಆಶ್ರಮವನ್ನ, ಇದರಿಂದ ಒಂದಷ್ಟು ಜನಕ್ಕೆ ಪ್ರೇರಣೆ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋ ನೋಡ್ತಿದ್ದೀವಿ. ಯಾರು ಮೊದಲನೇ ಬಾರಿಗೆ ಈ ವಿಡಿಯೋ ನೋಡ್ತೀರಾ ತಪ್ಪದೇನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ. ಆ ಪ್ರಸನ್ನ, ನಮಸ್ತೆ.
ನಮಸ್ತೆ ಅಣ್ಣಾಜಿ. ನಮಸ್ತೆ ನಮಸ್ತೆ.
ನಮಸ್ತೆ. ನಿಮ್ಮ ಒಂದು ಸಂಸ್ಥೆ ನಡೆದು ಬಂದಂತಹ ಹಾದಿ ಯಾವ್ದು? ಅಂದ್ರೆ ನಿಮ್ಮ ಸಂಸ್ಥೆ ಯಾವಾಗ ಸ್ಥಾಪನೆ ಆಯಿತು?
ನಮ್ಮ ಒಂದು ಈ ಸಂಸ್ಥೆ ಏಪ್ರಿಲ್ ಇಪ್ಪತ್ತ ಮೂರನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಪ್ರಾರಂಭ ಆಗುತ್ತೆ ಈ ಒಂದು ಸಂಸ್ಥೆ.
ಹ್ಮ್.
ಸೊ ಅಲ್ಲಿಂದ ಇಲ್ಲಿವರೆಗೂ ಹೀಗೆ ಕುಂಠಿತವಾಗೋ ಅಥವಾ
ಓಕೆ. ಈಗ ನಿಮ್ಮ ಸಂಸ್ಥೆ ಆ, ಶುರು ಮಾಡಿದ್ರಿ, ಶುರು ಮಾಡೋ ನಾಲ್ಕನೇ ನಾಲ್ಕನೇ ವರ್ಷ ರನ್ನಿಂಗ್ ಅನ್ಸುತ್ತೆ. ಆ, ಮೊದಲು ನೀವು ಈ ಒಂದು ಸಂಸ್ಥೆ ಮಾಡಬೇಕು, ನಾವೊಂದು ಅನಾಥ ಜನಗಳಿಗೆ, ನಿರಾಶ್ರಿತರಿಗೆ ನಾನು ಸಹಾಯ ಮಾಡಬೇಕು ಅಂತ ಯಾಕೆ ಉಟ್ಕೊಳ್ತು ನಿಮ್ಮ ಮನಸ್ಸಿಗೆ? ಅದ್ರ ಪ್ರೇರಣೆ ಏನು ಈ ಒಂದು ಸಂಸ್ಥೆ ಹುಡ್ಲಿಕ್ಕೆ?
ಇದು ಏಕೆ ಅಂತ ಅಂದರೆ, ನಾನು ಸತ್ಯ ಹೇಳ್ಬೇಕಂತ ಅಂದರೆ ಈ ಏನು ನಿರಾಶ್ರಿತರು ಇಲ್ಲಿ ಒಳಗಡೆ ಇದ್ದಾರೆ, ಆ ಒಂದು ಸ್ಟೇಜಿಗೆ ಹತ್ತಿರ ಆಗ್ಬಿಟ್ಟಿದ್ದೆ ನಾನು.
ಹ್ಮ್. ಹ್ಮ್.
ಅವ್ರ ಥರ ಯಾರ ಜೊತೆನೂ ಸೇರ್ತಾ ಇರಲಿಲ್ಲ, ನಮ್ಮ ಬಂಧು ಬಳಗ ಎಲ್ಲರಿಂದ ದೂರ ಇದ್ದೆ.
ಹ್ಮ್. ಹ್ಮ್.
ಬಟ್ ಆ ಒಂದು ಕಾರಣಕ್ಕೆ ರಸ್ತೆ ಬದಿನಲ್ಲಿ ನೋಡ್ತಾ ಇದ್ದೆ ಅವರ ನೋವುಗಳೇನು, ಅವ್ರಿಗೆ ಇರೋದಕ್ಕೆ ಸ್ಥಳ ಇರಲ್ಲ, ಮಲಗಲಿಕ್ಕೆ ಜಾಗ ಇರಲ್ಲ, ಹಾಸ್ಕೊಳ್ಳೋಕೆ ಹೊತ್ಕೊಳ್ಳೋದಕ್ಕಿರಲ್ಲ, ಮತ್ತು ಔಷಧೋಪಚಾರಗಳು ಅವ್ರಿಗೆ ಸಿಗಲ್ಲ, ಮತ್ತು ಮಳೆ, ಬಿಸಿಲು, ಗಾಳಿ, ಚಳಿ ಅಂದೇನೆ ಈ ರಸ್ತೆ ಬದಿನಲ್ಲಿ ಮಲಗೋರ್ನೆಲ್ಲ ನೋಡ್ತಾ ಇದ್ದಾಗ ಯಾಕೆ ಒಂದು ಒಬ್ಬಿಬ್ರನ್ನ ನಾನು ಸಾಕಬಾರ್ದು, ಅದಕ್ಕೆ ಮೊದಲಾಗಿ ನಾನು ಅಪ್ಪ ಅಮ್ಮನ ಸಾಕ್ದವನಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಆ ಅಪ್ಪ ಅಮ್ಮನ್ನ ಸಾಕದೇ ಇರೋ ಒಂದೇ ಒಂದು ಕಾರಣಕ್ಕೋಸ್ಕರ ಒಂದಿಬ್ರನ್ನ ಸಾಕನ್ನ.
ಓಕೆ.
ತಂದೆ ತಾಯಿ ಸತ್ತಿ ಸುಮಾರು ಒಂದೆರಡು ವರ್ಷಗಳ ಕಾಲ ಕಳೆದ ಮೇಲೆ ಅದೊಂದು ತಲೆಗೆ ಬಂತು, ಹೇಗೋ ಅಪ್ಪ ಅಮ್ಮನ ಸಾಕಿಲ್ಲ.
ನೀವೊಂದು ಮಾತು ಹೇಳಿದ್ರಿ ಈಗ, ಅಪ್ಪ ಅಮ್ಮ ನಾನು ಸಾಕ್ತಾನೆ. ನೀವು ಮನೇಲಿ ಎಷ್ಟು ಜನ ಮಕ್ಳಿದ್ದೀರ?
ನಾವು ಒಟ್ಟಿಗೆ ಐದು ಜನ ಮಕ್ಕಳು, ಐದು ಜನ.
ಐದು ಜನ ಮಕ್ಳು. ನೀವು ಎಷ್ಟನೇವರು?
ನಾನು ಇಬ್ಬರು ಅಕ್ಕಂದಿರು, ಅವ್ರ ಹಿಂದೆ ನಾನು, ನನ್ನ ಹಿಂದೆ ಇಬ್ಬರು ತಮ್ಮಂದಿರು.
ಹ್ಮ್. ಹ್ಮ್. ಓಕೆ. ಈಗ ನೀವು ಹೇಳಿದ್ರಿ ಅಪ್ಪ ಅಮ್ಮನ ಸಾಕ್ತಾನಲ್ಲ ಅಂತ, ಆದ್ರೂ ಕೂಡ ಇಷ್ಟು ಜನನ ಸಾಕುವಂತ ಮನೋಭಾವ ಬಂದಿದ್ರಿ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಯಾವ್ದಾದ್ರು ಒಂದ್ ಏಟ್ ಬಿದ್ದಾಗ್ಲೇನೆ, ಇಲ್ಲಪ್ಪ ಏಟ್ ನನ್ಗೆ ಬೀಳ್ತು, ಬೇರೆಯವ್ರಿಗೆ ಏಟ್ ಆಗ್ಬಾರ್ದು, ಬೇರೆಯವ್ರಿಗೆ ಈ ನೋವು ಆಗ್ಬಾರ್ದು ಅನ್ನೋ ಮನೋಭಾವ ಹುಟ್ಟೇ ಬಿಡುತ್ತೆ. ನಿಮ್ಗೆ ಈ ಒಂದು ಮನೋಭಾವ ಹುಟ್ಟಂತ ಸಮಯ ಯಾವುದು ಅಂದ್ರೆ, ಆ, ಈಗ ನೀವ್ ಹೇಳಿದ್ರಿ ಒಂದು ಅಪ್ಪ ಅಮ್ಮನ್ ಸಾಕ್ತಾವ್ ನಾನಲ್ಲ ಅಂತ, ಜೊತೆಗೆ ನೀವ್ ಇವಾಗ ಏನೋ ಸಾಕ್ತಿದ್ದೀರಾ, ಇಷ್ಟು ಜನಕ್ಕೆ ಆಶ್ರಯ ನೀಡಿದ್ದೀರಾ, ಎರಡಕ್ಕೂ ಯಾವ ರೀತಿ ಕನೆಕ್ಟ್ ಮಾಡ್ತೀರಾ?
ಇದು ಯಾಕೆ ಸಾಕಲಿಲ್ಲ ಅನ್ನುವಂಥದ್ದು ನನಗೆ ಅದು ನನ್ನ ದೌರ್ಭಾಗ್ಯ ಅಂದ್ಕೊಳ್ತೀನಿ. ನನಗೆ ಆ ಒಂದು ಭಾಗ್ಯ ಸಿಗಲಿಲ್ಲ.
ಹ್ಮ್.
ಸೊ ಇಲ್ಲಿ ಏನಾಯಿತು ಅಂದರೆ, ನನ್ನ ಜೊತೆಗೆ ಯಾರಾದರೂ ಒಂದೊಬ್ರಿಬ್ರು ಇರಬೇಕು, ಮತ್ತು ಒಂದಿಬ್ರಿಗೆ ಆಶ್ರಯ ಕೊಟ್ಟಂಗಾಗುತ್ತೆ, ಅವ್ರನ್ನ ಆರೈಕೆ ಮಾಡ್ದಂಗಾಗುತ್ತೆ ಅಂತೇಳಿ ಹೇಳಿ ಒಂದು ಒಬ್ಬಿಬ್ರನ್ನ ಇದು ಮಾಡೋಣ ಅನ್ನೋ ಅಷ್ಟರಲ್ಲಿ ಬೇಡ, ಒಂದು ಟ್ರಸ್ಟ್ ಮಾಡೋಣ, ಒಂದು ಟ್ರಸ್ಟ್ ರಿಜಿಸ್ಟ್ರ್ ಇರಲಿ.
ಹ್ಮ್.
ಆವಾಗ ನಾವು ಈ ಒಂದು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ಅನ್ನುವಂಥದ್ದನ್ನು ಸ್ಥಾಪನೆ ಮಾಡಿದ್ವಿ.
ಹ್ಮ್.
ಸ್ಥಾಪನೆ ಮಾಡಾದಮೇಲೆ ಬೇಕಲ್ಲ ಒಂದು ಒಬ್ಬಿಬ್ಬರು ಅನ್ನುವಂಥವ್ರು ಇರಬೇಕು, ಸುಮ್ಮನೆ ಮಾಡಿದ್ರೆ ಏನು ಪ್ರಯೋಜನ ಅಂತೇಳಿ ಹೇಳಿ ಈ ರಸ್ತೆ ಬದಿನಲ್ಲಿ ಹುಡುಕ್ತಾ ಹುಡುಕ್ತಾ ಹೋದಾಗ ನಾನು ಮಕ್ಕು ಉಗಿಸ್ಕೊಂಡಿರೋದು ಉಂಟು, ಒಡೆಸ್ಕೊಂಡಿರೋದು ಉಂಟು, ಬಟ್ಟೆ ಅರ್ಧ ಕುಸ್ಕೊಂಡಿರೋದು ಉಂಟು, ಸೊ ಅವ್ರ ಮೈಂಡಿಟೇ ಬೇರೆ ಇರುತ್ತೆ ರಸ್ತೆ ಬದಿನಲ್ಲಿದ್ದಾಗ.
ಹೌದು. ಹ್ಮ್. ಹೌದು.
ಇವಾಗ ಅಂಥವರೆಲ್ಲ ಇಲ್ಲಿದ್ದಾರೆ. ನನಗೆ ಹೊಡೆದವರು, ಉಗಿದವರು, ಪ್ರತಿ ನನಗೆ ಅವಮಾನಿಸಿದವರು ಒಳಗಡೆ ಇದ್ದಾರೆ.
ಹ್ಮ್. ಓಕೆ.
ಬಟ್ ಇವಾಗ ಅವರೆಲ್ಲ ಒಂದು ತಂದೆ ತಾಯಿ ಮಕ್ಕಳ ಥರ ಇದ್ದೀವಿ.
ಹ್ಮ್. ಓಕೆ. ಈಗ ನೀವು ಹೇಳಿದ್ರಿ, ಆ, ನಿಮ್ಮ ಒಂದು ಅರ್ಥದಲ್ಲಿ ಸೇವೆ ಅಂದ್ರೇನು?
ಸೇವೆ ಹಲವಾರು ಬಗೆಯಲ್ಲಿ ಸೇವೆಗಳು ಮಾಡ್ಬೋದು.
ಹ್ಮ್.
ಈಗ ರಸ್ತೆ ಬದಿನಲ್ಲಿರೋರಿಗೆ ಒಂದು ಊಟನೋ ತಿಂಡಿನೋ ಕೊಟ್ಬಿಟ್ರೆ ಅದು ಒಂದು ಸೇವೆ ಆಗುತ್ತೆ.
ಹ್ಮ್.
ಅಲ್ಲಿರೋಂಥ ಮಲಗಿರೋರ್ಗೆ ಹೋಗಿ ಒಂದು ಬೆಡ್ಶೀಟು ಮತ್ತು ಎಲ್ಲೋ ಒಂದು ಕಡೆ ಕಟಿಂಗ್ ಶೇವ್ ಮಾಡಿ ಬರೋದು ಒಂದು ಸೇವೆ ಆಗುತ್ತೆ.
ಹ್ಮ್.
ಹಲವಾರು ಥರ ಇದೆ. ಅದು ನಾವು ಬಂದಾಗ ಒಂದು ಸೇವೆ ಅಂತ ಬಂದಾಗ ಅವ್ರಿಗೆ ಸಂಪೂರ್ಣ ಅದು ಸಿಗಬೇಕು. ಊಟದಿಂದ ಹಿಡಿದು, ತಿಂಡಿಯಿಂದ ಹಿಡಿದು, ಅವರ ಆರೋಗ್ಯದಿಂದ ಹಿಡಿದು, ಮತ್ತು ಅವ್ರಿಗೆ ಮಲಗಲಿಕ್ಕೆ, ಬೆಳಿಗ್ಗೆ ಎದ್ದರೆ ಅವ್ರಿಗೆ ಊಟ, ತಿಂಡಿ, ಕಾಫಿ ಪ್ರತಿಯೊಂದು ಅವ್ರಿಗೆ ಸಿಗಬೇಕು.
ಹ್ಮ್.
ಆ ಸಿಕ್ಕೋದು ಅದು ಒಂಥರ ಸೇವೆ. ಈಗ ನಾವು ಹೇಳಿದ್ವಲ್ಲ, ಯಾರಿಗೋ ಒಬ್ರಿಗೆ ಈಗ ದೇವಸ್ಥಾನ ಹತ್ರ ಕುಳ್ತಿರ್ತಾರೆ, ಅವ್ರಿಗೊಂದು ಹತ್ತು ರೂಪಾಯಿ ಕೊಟ್ಬಿಟ್ರೆ ಅದು ಒಂದು ಸೇವೆನೇ. ಆದರೆ ನಮ್ಮ ಮನಸ್ಸೇನು ಹೇಳುತ್ತೆ, ಅವ್ನಿಗೆ ಹತ್ತು ರೂಪಾಯಿ ಕೊಟ್ಟೆ ಅನ್ನೋದಕ್ಕಿಂತ ನೋಡಿ ಆ ಭಿಕ್ಷುಕನ್ಗೆ ಹತ್ತು ರೂಪಾಯಿ ಕೊಟ್ಟೆ, ಆ ಒಂದು ಪದ ಜನಗಳ ಬಾಯಲ್ಲಿ ಬರಬಾರ್ದು. ಅವ್ರನ್ನ ನಾವ್ಯಾಕೆ ಭಿಕ್ಷುಕರು ಮಾಡಬೇಕು? ಹತ್ತು ರೂಪಾಯಿ ಕೊಟ್ಬಿಟ್ಟು ಯಾಕೆ ಅವ್ರನ್ನ ಭಿಕ್ಷುಕ ಅಂತ ಹೇಳ್ಬೇಕು?
ಹ್ಮ್.
ಆ ಮನೋಭಾವನೆಯಲ್ಲಿ ಇದನ್ನು ಪ್ರಾರಂಭ.
ಸೂಪರ್. ನಿಮಗೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಆ, ಯಾರಿಂದನೋ ಒಂದು ಇನ್ಸ್ಪಿರೇಷನ್ ಆಗ್ತಾನಂತೆ, ಸರಿನಾ? ಹಂಗೆ ನೀವು ಈ ಒಂದು ಕೆಲಸ ಮಾಡಲಿಕ್ಕೆ ಯಾರಾದ್ರೂ ಇನ್ಸ್ಪಿರೇಷನ್ ಇದ್ದೀರಾ? ಅಂದ್ರೆ ಯಾರಾದ್ರೂ ಮೋಟಿವ್ ಮಾಡೋದಂಥವ್ರು, ಮೋಟಿವೇಟ್ ಮಾಡೋದಂಥವ್ರು?
ಇಲ್ಲ, ಇಲ್ಲ, ಇಲ್ಲ ಇಲ್ಲ. ಸೊ ಅವರು ಇವಾಗ ಈ ಒಂದು ಸಂಸ್ಥೆನ ನಡೆಸ್ತಾ ಇದ್ದಾರೆ, ನನಗಿಂತ ಸೀನಿಯರು.
ಹ್ಮ್.
ಅವ್ರನ್ನ ಈ ಒಂದು ಕಾರ್ಯಕ್ರಮ ಕರೆದಿದೆ, ಇದು ಉದ್ಘಾಟನೆ ಮಾಡಿದಂಥ ಸಂದರ್ಭದಲ್ಲಿ ಕರೆದಾಗ ಅವರು ವೇದಿಕೆ ಮೇಲೆ ಒಂದು ಮಾತು ಹೇಳಿದ್ರು, ಆರು ತಿಂಗಳುಗಳ ಕಾಲ ಈ ಒಂದು ಸಂಸ್ಥೆನ ನಾನು ನಡೆಸ್ತೀನಿ,
ಹ್ಮ್. ಹ್ಮ್. ಹ್ಮ್.
ನಾನು ಈ ಸಂಸ್ಥೆನ ನಡೆಸ್ಕೊಂಡು ಹೋಗ್ತೀನಿ, ನಮ್ಮ ಆತ್ಮೀಯ ಗೆಳೆಯ ಈ ಒಂದು ವೇದಿಕೆಯಲ್ಲಿ ನಾನು ಮಾತು ಕೊಡ್ತಾ ಇದ್ದೀನಿ ಅಂತೇಳಿ ಹೇಳಿ ಒಂದು ಮಾತನ್ನು ಒಂದು ವೇದಿಕೆ ಮೇಲೆ ಹೇಳಿದರು.
ಹ್ಮ್. ಹ್ಮ್.
ಸೊ ಆಗ ನಮಗೆ ಇದೆಲ್ಲ ಹೊಸದಲ್ಲ. ಒಬ್ಬರು ಟಿ ಬಿ ಪೇಷೆಂಟ್ ಬಂದ್ಬಿಟ್ಟಿರ್ತಾರೆ ಪ್ರಾರಂಭದಲ್ಲಿ.
ಹ್ಮ್.
ಆ ಟಿ ಬಿ ಪೇಷೆಂಟ್ ಬಂದಾಗ ನಮಗೆ ಇದಾಗಿರಲ್ಲ, ಅದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ, ಸಂಪೂರ್ಣವಾಗಿ ಅವ್ರಿಗೆ ಜಾಸ್ತಿ ಆಗ್ಬಿಟ್ಟಿರುತ್ತೆ ಅದು, ಅವ್ರು ತೀರ್ಕೊಳ್ತಾರೆ.
ಹ್ಮ್. ಹ್ಮ್.
ತೀರ್ಕೊಂಡಾಗ ಅವ್ರಿಗೆ ಕಾಲ್ ಮಾಡ್ತೀನಿ, ಏನು ಮಾಡಬೇಕು ಈ ಪ್ರೋಸೆಸ್?
ಹ್ಮ್. ಹ್ಮ್.
ಹಾಂ, ಒಂದು ಹತ್ತು ನಿಮಿಷ ಬರ್ತಾರೆ, ನಾನು ಮಾಡ್ತೀನಿ. ಫೋನೇ ತೆಗಿಯಲ್ಲ, ಫೋನೇ ತೆಗಿಯಲ್ಲ.
ಹ್ಮ್. ಹ್ಮ್.
ಇವತ್ತು ಅವರು ಫೋನ್ ತೆಗೆದೇ ಇರೋದು ಒಂದು ನನಗೆ ಪಾಠ ಕಲಿಸಿದ್ದು, ಯಾರ ಹತ್ರ ಸಹಾಯನ ಕೇಳಬಾರ್ದು, ನಮ್ಮ ಸ್ವಂತ ಬುದ್ಧಿಗೆ.
ಹ್ಮ್.
ಅವಾಗ ಒಬ್ಬರು ಅನಿತಾ ಮೇಡಮ್ ಅಂತೇಳಿ ಆರೋಗ್ಯ ಅಧಿಕಾರಿಗಳೊಬ್ಬರು ಇದ್ದಾರೆ.
ಹ್ಮ್.
ಅವ್ರಿಗೆ ಕಾಲ್ ಮಾಡಿದೆ, ಮೇಡಮ್ ಹಿಂಗಾಗಿದೆ ಅಣ್ಣ, ಏನು ತಲೆ ಕೆಡಿಸ್ಕೊಂಬೇಡಿ ನೀವು ಸರ್, ಒಂದು ನಿಮಿಷ ನಾನೊಬ್ರು ಕಾಲ್ ಮಾಡ್ತೀನಿ, ಅಲ್ಲಿಂದ ಪ್ರಾರಂಭ ಆಗುತ್ತೆ.
ಹ್ಮ್.
ಓ, ಸತ್ತವ್ರಿಗೆ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ.
ಹ್ಮ್.
ಆ ಸರ್ಟಿಫಿಕೇಟ್ ಯಾರಂದರೆ ಆತನ್ನ ಯಾರು ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ ಅವ್ರದ್ದೇ ಬೇಕಾಗುತ್ತೆ.
ಹ್ಮ್.
ಅದಾದ ನಂತರ ಅಂದರೆ ಪೊಲೀಸ್ ಲೆಟ್ರಿಂದನೇ ಕರ್ಕೊಂಬಂದಿರ್ತೀನಿ. ಆಮೇಲೆ ಇನ್ಫಾರ್ಮೇಷನ್ ಮಾಡ್ತೀನಿ ಅವರಿಗೆ ಸ್ಟೇಷನ್ಗೆ. ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಾದಮೇಲೆ ಅವರು ಬಂದು ಅದನ್ನು ಪ್ರೋಸೆಸಿಂಗ್ ಏನೇನಿದೆ ಪೊಲೀಸರ ಸಮ್ಮುಖದಲ್ಲಿ ಮಾಡಿ ಅದನ್ನು ದಫನ್ ಮಾಡೋ ಕೆಲಸ ಮಾಡ್ತೀವಿ.
ಓಕೆ. ಆಮೇಲೆ ಇನ್ನೊಂದು ಕೇಳ್ಪಟ್ಟೆ ನಾನು, ನಿಮ್ಮ ಮಗ ಅವ್ರೇನೋ ತೀರೋದ್ರಂತೆ, ಏನಾಗ್ತಿರೋದ್ರು?
ಹ್ಞೂ ಹೌದು ಸರ್. ಹೇಳ್ತಾರೆ ಭಗವಂತ ಒಳ್ಳೆಯದನ್ನು ಮಾಡೋರಿಗೆ ಒಳ್ಳೆಯದನ್ನೇ ಮಾಡ್ತಾರೆ ಅಂತ. ಅಂದರೆ ನನಗೀಗ ಅನ್ನಿಸ್ತಾ ಇರೋದು ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು.
ಹ್ಮ್.
ಈಗ ಇಷ್ಟು ಜನ ಕೆಲವರು ಕೈ ಎತ್ತಿ ಮುಗಿತಾರೆ, ನನಗಿಂತ ವಯಸ್ಸಾದವರು ಈ ಒಂದು ಆಶ್ರಮಕ್ಕೆ ಬಂದಾಗ ಕೈ ಎತ್ತಿ ಮುಗಿತಾರೆ, ಒಳ್ಳೆ ಕೆಲಸ ಮಾಡ್ತಾ ಇದೆಯಪ್ಪ, ಒಳ್ಳೇದಾಗಲಿ. ಅವಾಗೆಲ್ಲ ನನ್ನ ಮಗಂದೇ ನೆನಪು ಬರುತ್ತೆ. ನಾನು ಒಳ್ಳೆ ಕೆಲಸ ಮಾಡ್ ಇಪ್ಪತ್ತ ನಾಲ್ಕು ವರ್ಷ.
ಎಷ್ಟು ವಯಸ್ಸು ಅವ್ರಿಗೆ? ಏನಾಗ್ತಿರೋದ್ರು ಅವರು?
ನಾನು ಸ್ನಾನಕ್ಕೆ ಹೋದವರು ಈಚೆಗೆ ಬಂದಿಲ್ಲ, ಅಷ್ಟೇ ರೀಸನ್.
ಹ್ಮ್.
ಇಮಿಡಿಯೇಟು ಟ್ವೆಂಟಿ ಮಿನಿಟ್ಸು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅಷ್ಟೆಲ್ಲ ಅಲ್ಲೇ ಮುಗ್ದಿರುತ್ತೆ.
ಅಂದ್ರೆ ಸ್ಥಾನಕ್ಕೆ ಹೋದ್ರೆ ಈಚೆ ಬರಲಿಲ್ಲ ಅಂದ್ರೆ ಅರ್ಥ ಆಗ್ಲಿಲ್ಲ.
ಸ್ನಾನಕ್ಕೆ ಅಂತ ಒಳಗೋದ್ರು ಹಾರ್ಟ್ ಅಟ್ಯಾಕ್ ಥರ ಆಗಿ ಅಲ್ಲೇ.
ಹ್ಮ್ ಹ್ಮ್. ಓಕೆ. ನಿಮ್ಮ ಫ್ಯಾಮಿಲಿನಲ್ಲಿ ನಿಮಗೆ ಈ ಒಂದು ಕೆಲಸಕ್ಕೆ ಹೇಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ?
ಇಲ್ಲ, ಫ್ಯಾಮಿಲಿನಲ್ಲಿ ಯಾರೂ ನನಗೆ ಸಪೋರ್ಟಿವ್ ಆಗಿ ನಿಲ್ಲಿಲ್ಲ.
ಹ್ಮ್.
ನನ್ನ ಹೆಂಡತಿ ಮಕ್ಕಳೇ ನನಗೆ ಸಪೋರ್ಟಿವ್ ಆಗಿ ನಿಲ್ಲಿಲ್ಲ ಆ ಪ್ರಾರಂಭದಲ್ಲಿ.
ಹ್ಮ್. ಹ್ಮ್.
ಯಾಕೆಂದರೆ ಇದೆಲ್ಲ ಅವ್ರಿಗೆ ನನ್ನ ಮಗ ಒಂದು ಮಾತು ಹೇಳಿದ, ದಿನಕ್ಕೆ ಒಂದು ಸಾವಿರ ರೂಪಾಯಿ ಕೊಡ್ತೇನೆ ಪಪ್ಪ, ಇದೆಲ್ಲ ಬಿಟ್ಟುಬಿಡಿ, ಗಾಡಿಗಳವೆ, ಕಾರವೆ, ಓಡಾಡಿ, ಒಳ್ಳೆ ಬಟ್ಟೆ ಹಾಕ್ಕೊಳ್ಳಿ, ನೀವು ಸಂಪೂರ್ಣ ಇದನ್ನು ಸ್ಟಾಪ್ ಮಾಡಿಬಿಡಿ, ಏನು ಬೇಕು ನಿಮಗೆ, ಕುಡಿಯೋಕ್ಕೆ ಬೇಕಾ, ತಿನ್ನೋಕ್ಕೆ ಬೇಕಾ, ಪ್ರತಿಯೊಂದನ್ನು ನಾವು ವ್ಯವಸ್ಥೆ ಮಾಡ್ತೀವಿ, ಇದು ಬೇಡ.
ಹ್ಮ್. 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 ವ್ಯವಸ್ಥೆ ಮಾಡಿ. ಹ್ಮ್.
ಇವತ್ತು ಅವತ್ತಿನ ಕಾಲಘಟ್ಟಕ್ಕೂ ಇವತ್ತಿನ ಕಾಲಘಟ್ಟಕ್ಕೂ, ಅಂದರೆ ನಮ್ಮ ಸಂಸಾರದಲ್ಲಿ ನಡೆದಂಥ ಕಾಲಘಟ್ಟ, ಸಮಾಜದ ಕಾಲಘಟ್ಟದಲ್ಲಲ್ಲ, ಆ ಕಾಲಘಟ್ಟದಲ್ಲಿ ಇವತ್ತು ಅವರೇ ಮಿಂಗಲ್ ಆಗ್ಬಿಟ್ಟಿದ್ದಾರೆ ಇಲ್ಲಿ ಈ ಕೆಲಸ
ಹ್ಮ್. ಹ್ಮ್. ಈ ಕೆಲಸದಲ್ಲಿ. ವಾವ್, ಸೂಪರ್ ಸರ್. ಆಮೇಲೆ ಆ, ನಿಮ್ಮ ಆಶ್ರಮದ ಮುಖ್ಯ ಸರ್, ನಾ ಈ ಸರ್ ಈ ಒಂದು ಘಟನೆ ನಾನು ನನ್ನ ಲೈಫಲ್ಲಿ ಮರೀಲಿಕ್ಕಾಗಲ್ಲ ಸರ್ ಅನ್ನುವಂಥದ್ದು ಯಾವ್ದಾರು ಇದೆಯಾ ನೀವು ಆಶ್ರಮ ಶುರು ಮಾಡಾದ್ಮೇಲೆ?
ತುಂಬ ಇದೆ. ಈಗ ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ನಾನು ಆರು ತಿಂಗಳು ವರ್ಷ ಸಾಕ್ತೀನಿ ಅಂದಂಥ ವ್ಯಕ್ತಿಗಳು ಒಂದು ಈ ಥರ ಆಗಿದೆ ಅಂದಾಗ ಫೋನ್ ತೆಗಿದೆ, ಟೂ ತ್ರೀ ಡೇಸ್ ಫೋನ್ ತೆಗಿಯಲ್ಲ, ಅವತ್ತಿಗೆ ನಿರ್ಧಾರ ಮಾಡ್ತೀನಿ.
ಹ್ಮ್. ಹ್ಮ್.
ಅದು ಮರಿಲಾರ್ದಂಥ ನೆನಪು,
ಓಕೆ, ಅಂದ್ರೆ ಇದು ನೋವಿನ ವಿಚಾರ ಅಂತ ನೀವು ಹೇಳ್ತೀರಿ.
ನೋವಿನ ವಿಚಾರ ಅನ್ನೋದಕ್ಕಿಂತ
ಓಕೆ, ಹಂಗಾರೆ ನಿಮ್ಮ ಆಶ್ರಮ ಶುರು ಮಾಡಿದ ಒಂದು ಒಂದು ಒಳ್ಳೆ ಸರ್, ಇದು ನನ್ಗೆ ತುಂಬಾ ಖುಷಿಯಾದಂಥ ವಿಚಾರ ಸರ್ ಅನ್ನುವಂಥದ್ದು.
ನನಗೆ ತುಂಬ ಖುಷಿಯಾಗಿದ್ದು, ಖುಷಿ ಆಗ್ತಾ ಇರೋದು, ಇನ್ನೂ ಒಂದಿಷ್ಟು ಜನ ಸಾಕಬೇಕು.
ಹ್ಮ್.
ಇವತ್ತಿಗೆ ಐವತ್ತ ಆರು ಜನ ಇವತ್ತು ಪ್ರೆಸೆಂಟ್ ನೀವು ಒಳಗಡೆ ಬಂದಾಗ ತೋರಿಸ್ತೀನಿ, ಐವತ್ತಾರು ಜನ ಇವತ್ತಿಗಿದ್ದಾರೆ.
ಹ್ಮ್.
ಇನ್ನೂ ಐವತ್ತಾರು ಜನ ಸಾಕಬೇಕು ಅನ್ನುವಂಥ ಖುಷಿ ನನಗಿದೆ.
ಹ್ಮ್.
ಯಾಕಪ್ಪ ಅಂದರೆ ನಾನು ಯಾರನ್ನೂ ಕೇಳಲ್ಲ, ಫಸ್ಟ್ ಆಫ್ ಆಲ್ ನಮ್ಮ ಆಶ್ರಮಕ್ಕೆ ಸಹಾಯ ಮಾಡಿ ಅಂತ ಯಾರನ್ನೂ ಕೇಳಲ್ಲ. ಆ ಕೇಳದೆ ಇರೋನ್ಗೆ ಇಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್.
ಎಲ್ಲೋ ಹುಡಿಕೊಂಬರ್ತಾರೆ, ಅವರೇ ಬಾಯ್ಬಿಟ್ಟು ಹೇಳ್ತಾರೆ, ನಾನು ಸುಮಾರು ಕಡೆ ನೋಡ್ತೀನಿ ಸರ್, ಸುಮಾರು ಕಡೆ ಹೋಗಿದ್ದೀವಿ, ಆದರೆ ನಿಮ್ಮ ಇದನ್ನು ನಾನು ಫೇಸ್ಬುಕ್ಕು ಪೇಜು ಇನ್ಸ್ಟಾ ಚೆಕ್ ಮಾಡಿದ್ರೆ ನೀವು ಯಾವ ಒಂದು ವಿಡಿಯೋದಲ್ಲೂ ನಮ್ಮ ಆಶ್ರಮಕ್ಕೆ ಸಹಾಯ ಮಾಡಿ ಅಂತ ಕೇಳಲಿಲ್ಲಲ್ಲ ಸರ್, ಯಾಕೆ ಹೆಂಗೆ ಮಾಡ್ತಾ ಇದ್ದೀರಾ?
ಹ್ಮ್. ಹ್ಮ್.
ಅದೇ ಒಂದು ಶಕ್ತಿ ಇಲ್ಲಿ. ಏನಪ್ಪ ಅಂದರೆ ಗುರುತಿಸಿ ಬಂದು ಕೊಡುವಂತ. ನೋಡಿ ಈಗ ಇಲ್ಲೇ ಇದೆ, ಯಾರೋ ಬಂದರು ಒಂದೆರಡು ಬ್ಯಾಗ್ ಅಕ್ಕಿ ಕೊಟ್ಟೋದ್ರು, ಸರ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅನ್ನೋರು ಇದ್ದಾರೆ.
ಹ್ಮ್.
ಅಯ್ಯೋ ಆಶ್ರಮಗಳನ್ಮೇಲೆ ಇರ್ತಾರೆ ಎಲ್ಲ ಥರ ಪ್ಲಸ್ಸು ಮೈನಸ್ ಇದ್ದೇ ಇರುತ್ತೆ. ಆ ಖುಷಿ ಅನ್ನುವಂಥದ್ದು ಜನಗಳು ಸಭಾಷ್ಗಿರಿ ಹೇಳ್ತಾರಲ್ಲ, ದೇವ್ರು ಚೆನ್ನಾಗಿ ಇಟ್ಟಿರ್ಲಪ್ಪ ನಿನ್ನ ನಿನ್ನ ಕುಟುಂಬನ ಅಂತಾರಲ್ಲ.
ಹ್ಮ್. ಹ್ಮ್.
ಒಬ್ಬ ಮಗನ ಕಳ್ಕೊಂಡಿರ್ಬೋದು, ಇನ್ನೊಬ್ರನ್ನ ಕಳ್ಕೊಳ್ಳದೆ ಇರ್ಲಪ್ಪ, ಅವರ ಆಶೀರ್ವಾದ ಸಿಗ್ತಾ ಇದೆಯಲ್ಲ ಅನ್ನೋದೇ ಖುಷಿ ನನಗೆ.
ಹ್ಮ್. ಖಂಡಿತ ಸರ್, ಇಲ್ಲಿ ಬಂದಾಗ ನೋಡಿದೆ ಪೂರ್ತಿ ಎಲ್ಲ ನೀವು ಮಾಡಿರೋ ಸೇವಾ ಚಟುವಟಿಕೆಗಳದೆಲ್ಲ ಫೋಟೋ ಹಾಕಿದ್ದೀರಾ. ಎಕ್ಸ್ಪ್ಲೈನ್ ಮಾಡ್ಬೋದಾ ನಮಗೆ ಯಾವ್ಯಾವ ಕೆಲಸ ಯಾವಾಗ ಯಾವಾಗ ಆಯಿತು ಅಂತ?
ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಖಂಡಿತ ಖಂಡಿತ.
ಹಾಂ. ಹ್ಞೂ.
ಇವರು ಸ್ಟಾರ್ಟಿಂಗು ಎರಡನೇವರು ಮೂರನೇವ್ರನ್ನ ಇವ್ರನ್ನ ನಾನು ಕರ್ಕೊಂಬಂದಿದ್ದು ಅವಾಗ.
ಸ್ಟಾರ್ಟಿಂಗ್ ಬಂದಾಗ ಹಿಂಗಿದ್ದೀರಾ? ಹಾಂ. ಸ್ಟಾರ್ಟಿಂಗ್. ಓಕೆ, ಸೂಪರ್.
ಅವಾಗ ಕರ್ಕೊಂಬಂದಾಗ ಏನಾಗ್ತಾರೆ, ಒಂದು ವ್ಯಕ್ತಿ ನಂಬಿ ಬಂದ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಬಂದಾಗ ಈ ಇಬ್ಬರು ಸ್ವಲ್ಪ ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿ ಸೊ ಅವರು ತಳ್ಳಿದಾಗ ತಳ್ಳಿದಾಗ ಏನಾಗುತ್ತೆ, ಕೆಳಗೆ ಬಿದ್ದುಬಿಟ್ಟಿರ್ತಾರೆ, ಕಾರ್ ಹತ್ತಿಸ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಹ್ಞೂ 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 ಓ ಹ್ಞೂ
ಆ ಕಾಲು ಕೊಳೆತು ಬಿಟ್ಟಿರುತ್ತೆ, ಬ್ಯಾಂಡೇಜ್ ಇರುತ್ತೆ ಇವರಿಗೆ, ನಮಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಸೊ ಆ ಬ್ಯಾಂಡೇಜು ಬಿಚ್ಚಿ ನೋಡಿದಾಗ ಎಲ್ಲ ಕೊಳೆತ್ಬಿಟ್ಟಿರುತ್ತೆ ಕಾಲು.
ಹ್ಞೂ
ಅವಾಗ ಎತ್ಕೊಂಡು ಹೋಗ್ಬೇಕು, ಎತ್ಕೊಂಬರ್ಬೇಕು ಈ ತಾಯಿನ.
ಹ್ಞೂ ಹ್ಞೂ
ಅಂಥ ಒಂದು ಸಿಚುವೇಶನ್ನಲ್ಲಿ ಇವ್ರನ್ನ ಕರ್ಕೊಂಬಂದಾಗ
ಹ್ಞೂ ಹ್ಞೂ
ಇರೋದಕ್ಕೂ ಇರೋದಕ್ಕೂ ಇವರು ಇದು ಮಾಡಿರೋದಕ್ಕೂ ಅದ್ಭುತ.
ಹ್ಞೂ
ಇದು ಬಂದು ಊಟದ ಹಾಲು.
ಹ್ಞೂ
ಹಾಗೆ ಬಂದರೆ
ಹಾಗೆ ಬಂದ್ರೆ ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಓಕೆ.
ಇಲ್ಲಿ ಇವರೆಲ್ಲ ಮಲಗಲಿಕ್ಕೆ, ಕೂರ್ಲಿಕ್ಕೆ, ಮಾತಾಡಲಿಕ್ಕೆ.
ಹ್ಞೂ. ಟೋಟಲ್ ಎಷ್ಟು ಜನ ಇದ್ದಾರೆ ಅಂದರೆ?
ಐವತ್ತ ಆರು ಇವತ್ತು, ಇವತ್ತಿಗೆ ಐವತ್ತಾರು ಜನ.
ಐವತ್ತಾರು ಜನ. ಹ್ಞೂ. ಓಕೆ.
ಯಾರನ್ನ ಮಾತಾಡ್ಸ್ಬೋದು ಒಂದಿಬ್ರು? ಮಾತಾಡಿ.
ಹಂಡ್ರೆಡ್ ಪರ್ಸೆಂಟ್ ಮಾತಾಡಿಸ್ಬೋದು.
ಯಾರು ಯಾರು ಮಾತಾಡ್ತಾರೆ?
ನಮಸ್ತೆ ಸರ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಏನನ್ಸುತ್ತೆ ಇಲ್ಲಿ ಬಂದಾದ್ಮೇಲೆ ನಿಮ್ಮ ಜೀವನದಲ್ಲಿ ಆದಂತ ಬದಲಾವಣೆ?
ನನಗೆ ನಾನು ಅಲ್ಲಿ ಆಚೆ ಕಡೆ ಇದ್ದಿದ್ರೆ ನನ್ನ ಜೀವ ಇರ್ತಿದ್ದಿಲ್ಲ. ಆದರೆ ನನಗೆ ಇಲ್ಲಿ ಕರ್ಕೊಂಬಂದು ಅನ್ಸ್ಬಿಟ್ಟು ನಮ್ಮ ಸರ್ ನನಗೆ ಭಾಳ ಚೆನ್ನಾಗಿ ನೋಡ್ಕೊಂಡವ್ರೆ. ಹಾಸ್ಪಿಟಲ್ ತೋರಿಸಿದ್ರು, ಡ್ರೆಸ್ಸಿಂಗ್ ಮಾಡಿಸ್ತಿದ್ರು ಡೈಲಿ. ಅದು ನನಗೊಂದು ಮಗಳ ಸಮಾನ ನೋಡ್ಕೊಂಡಾರಲ್ಲ, ಅದೇ ನಾನು ಇಷ್ಟಪಡ್ತೀನಿ ಸರ್.
ಹ್ಮ್
ಇವ್ರ ಹೆಸರು ಬಂದು ಗುರುವೇ ಅಂತ.
ಹ್ಮ್
ಬಟ್ ಮಾತು ಬರುತ್ತೆ, ಎಲ್ಲ ಬರುತ್ತೆ.
ಹ್ಮ್
ಈತ ಬಂದಾಗ ಸಂಪೂರ್ಣವಾಗಿ ಕಾಲು ಫುಲ್ಲು ಹುಳಗಳಿರುತ್ತೆ.
ಹ್ಮ್
ಸೊ ಇವಾಗ ಕಾಲು ಆಪ್ರೇಷನ್ ಮಾಡಿಸಿದ್ದೀವಿ. ತಾವು ನೋಡ್ಬೋದು, ರೈಟ್ ಲೆಗ್ ಇಲ್ಲ, ಅವ್ರಿಗೆ ಆಪ್ರೇಷನ್ ಮಾಡಿಸಿದ್ದೀವಿ. ಈ ವಾರದಲ್ಲಿ ಕೃತಕ ಕಾಲು ಅಳವಡಿಸ್ಲಿಕ್ಕೆ ಒಬ್ಬರು ಬಂದಿದ್ದಾರೆ ದಾನಿಗಳು ಹೇಳಿ ಪ್ರಾವಿಡೆಂಟ್ ಫಂಡ್ ಇದರಿಂದ ಅಪಾರ್ಟ್ಮೆಂಟಿಂದ. ಸೊ ಇವ್ರಿಗೆ ಒಂದು ವ್ಯವಸ್ಥೆ ಮಾಡ್ತಾ ಇದೀವಿ. ಮತ್ತೆ ಈ ಕೈ ತೆಗಿಯಪ್ಪ ನೋಡ್ರಿ, ಈ ಕೈ ಸ್ವಾಧೀನ ಇಲ್ಲ ಅವರಿಗೆ, ಬಲಗೈ ಬಲಗಾಲಂತೂ ಇಲ್ಲವೇ ಇಲ್ಲ. ಈ ಕೈ ಕೈ ಅವ್ರಿಗೆ ಸ್ವಾಧೀನ ಇಲ್ಲ. ಇವ್ರನ್ನ ಒಂದು ಇದು ಮಾಡ್ತಾ ಇದ್ದೀವಿ. ಈಗ ಒಂದು ಫೋರ್ ಡೇಸ್ ಆಯ್ತು ಇವ್ರು ಬಂದು. ಈಗ ಶುಕ್ರವಾರ ಮತ್ತು ಶನಿವಾರ ಇವ್ರ ಬಾಡಿ ಎಲ್ಲ ಚೆಕಪ್ ಮಾಡಿಸಿದ್ದೀವಿ. ಈ ಚೆಕಪ್ ಮಾಡಾದ್ಮೇಲೆ ಇವರಿಗೆ ಟಿ ಬಿ ಪಾಸಿಟಿವ್ ಇದೆ. ಸೊ ಇವಾಗ ನಾಳೆ ಸೋಮವಾರ ಇವರಿಗೆ ಇನ್ನೊಂದು ಎರಡು ಚೆಕಪ್ ಇದೆ, ಅಲ್ಲಿಂದ ಪ್ರಾರಂಭ ಆಗುತ್ತೆ ಇವರಿಗೆ ಔಷಧೋಪಚಾರ ಮತ್ತು ಆರೈಕೆ. ಅವರ ಸಂಬಂಧಪಟ್ಟಂತೆ, ಆ ಕಾಯಿಲೆಗೆ ಸಂಬಂಧಪಟ್ಟಂತೆ ಮೆಡಿಸನ್ನು ಸ್ಟಾರ್ಟ್ ಮಾಡ್ತೀವಿ. ಅದೇ ರೀತಿ ಬಂದರೆ ಇವ್ರದ್ದು ಇದಾಯಿತು. ಈಗ ನೀವು ಹಿಂಗೆ ಬಂತು ಅಂದರೆ ನೋಡಿ, ಇವರೆಲ್ಲರೂ ಕೂಡ ರಸ್ತೆ ಬದಿಯಿಂದಾನೇ ಬಂದವರು. ಇವ್ರಿಗೆ ಕೂಡ ಒಂದು ಕೈ ಇದಿಲ್ಲ, ಸ್ಟ್ರೋಕ್ ಆಗಿದೆ ಈತನಿಗೆ. ಈತನಿಗೆ ಸ್ಟ್ರೋಕ್ ಆಗಿ ಇವಾಗಲೇ ಒಂದು ಎರಡೂವರೆ ವರ್ಷಗಳಿಂದನೂ ಕೂಡ ನಮ್ಮ ಒಂದು ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದಾರೆ. ಈಗ ಇವರು ಕೂಡ ಫೋರ್ ಡೇಸ್ ಆಯಿತು ಬಂದು. ಅಣ್ಣ ತೆಗೀದು ಟವಲು ತೆಗೆದ್ಬಿಡಿ ಪೂರ್ತಿ. ನೋಡಿ, ಈಗ ಇವ್ರ ಕಾಲು ಸಂಪೂರ್ಣ ಕೊಳೆತು, ಪಕ್ಕದಲ್ಲಿ ಕೂರ್ಲಿಕ್ಕೆ ನಿಲ್ಲಿಕ್ಕೆ ಆಗ್ತಾ ಇರಲಿಲ್ಲ. ನಿಮ್ಗೆ ಕಾಣ್ಬೋದು, ಇದು ಸುತ್ತ ಸಂಪೂರ್ಣವಾಗಿ ಹುಳಗಳು ಪ್ರಾರಂಭ ಅಂತ ನಾನು ಅಂದ್ಕೊಂಡೆ. ಆಲ್ರೆಡಿ ಒಳಗೆ ಹುಳಗಳು ಇದ್ದೋ, ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ. ಇವಾಗ ಡೈಲಿ ಡ್ರೆಸ್ಸಿಂಗ್ ಮಾಡ್ತಾ ಇದ್ದೀವಿ. ಸೊ ಇವರ ಕತೆ ಹಿಂಗೆ. ಹಾಗೆ ಬನ್ನಿ, ಈ ಇಲ್ಲಿ ಬಂದರೆ ನೋಡಿ, ಈಗ ಇವರು ಇವರು ಇವ್ರಿಗೂ ಕೂಡ ಇದೆಲ್ಲ ಬಿದ್ದು ಏಟಾಗಿ ಸೊ ನೀವು ಇಲ್ಲಿ ಬಂದರೆ ಕ್ಲೀನಾಗಿ ಕಾಣ್ಬೋದು ಅಂದ್ಕೊಳ್ತೀನಿ. ಮತ್ತು ಇವರು ತಾಯಿ ಮಗ, ಈತ ಬುದ್ಧಿಮಾಂದ್ಯ ಬುದ್ಧಿಮಾಂದ್ಯ ಅವನಿಗೆ ಇದು ಗೊತ್ತಾಗ್ತಲ್ಲ. ಅವ್ರ ತಾಯಿ ಸ್ವಲ್ಪ ಮಾನಸಿಕ, ಸ್ವಲ್ಪ ಅವ್ರ ಹೆಣ್ಮಕ್ಳಾಗಿರೋದ್ರಿಂದ ಅವ್ರನ್ನ ಬೇಡ ಅಂದ್ಕೊಳ್ತೀನಿ ಅವ್ರ ಬಗ್ಗೆ ಹೇಳೋದು. ಇವರು ಗೌರಮ್ಮ ಅಂತೇಳಿ, ಇವ್ರಿಗೂ ಸ್ಟ್ರೋಕ್ ಆಗಿದೆ, ನಿಶಕ್ತಿನಲ್ಲಿದ್ದಾರೆ, ಇನ್ನೂ ಒಳಗಡೆ ಬೆಡ್ ರಿಡನ್ ಇದ್ದಾರೆ. ನೋಡಿ ಅವರೊಬ್ಬರು ಕೇರಳದವರು, ಈಗ ಮೊನ್ನೆ ಅಡ್ಮಿಟ್ ಮಾಡಿ ಇದು ಮಾಡಿದ್ದೀವಿ. ಮತ್ತು ಇವ್ರಿಗೆ ಮಗ ಇದ್ದಾರೆ, ಮಗಳಿದ್ದಾರೆ, ಸೊಸೆ ಇದ್ದಾರೆ, ಮೊಮ್ಮಕ್ಕಳಿದ್ದಾರೆ. ಬೇರೆಯವ್ರು ಯಾರೋ ಬಂದು ಕರ್ಕೊಂಬಂದು ಸೇರಿಸಿದ್ದಿಲ್ಲಿ. ಸೊ ಆಮೇಲೆ ಇವಾಗ ಅವ್ರ ಮಗ ಬಂದು ನೋಡ್ಕೊಳ್ಳೋದು ಮಾಡೋದು ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ, ಇವಾಗ ನಾವು ಇರೋರ್ನ ಯಾಕೆ ಸಾಕಬೇಕು, ಈ ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕೆ ಸಾಕಬೇಕು ಅಂದರೆ, ಮತ್ತು ಈ ತಾಯಿ ಚೇಷ್ಟೆಗಳು ಹಂಗಿರ್ತವೆ. ನನಗೆ ನೂರಕ್ಕೆ ತೊಂಬತ್ತು ಭಾಗ ಈ ಇವ್ರುಗಳೇ ಸರಿ ಇಲ್ಲ. ನಾನು ಯಾಕೆಂದರೆ ನಾನು ಒಬ್ಬ ಆಶ್ರಮ ನಡೆಸಲಾಗಿ ಹೇಳ್ತಾ ಇದ್ದೀನಿ, ನನ್ನ ಅನುಭವ ಇದು, ಬೇರೆಯವ್ರ ಅನುಭವ ಅಲ್ಲ. ನಾನು ಯಾರನ್ನೂ ಉದಾಹರಣೆ ತಗೊಳ್ಳಲ್ಲ. ಇಲ್ಲಿ ಇವಾಗ ಏನು ಕಣ್ಮುಂದೆ ನೀವು ಇಷ್ಟೂ ಜನ ನೋಡ್ತಾ ಇದ್ದೀರಾ, ಅಷ್ಟೂ ಜನ ಸಾಕಷ್ಟು ಜನ ಸರಿ ಇಲ್ಲ. ಯಾಕೆಂದರೆ ಮಕ್ಕಳನ್ನ ಹೇಗೆ ಬಳಸ್ಕೊಬೇಕು, ಸೊಸೆದಿರನ್ನ ಹೇಗೆ ಬಳಸ್ಕೋಬೇಕು, ನಾವು ಹೇಗಿರಬೇಕು ಅನ್ನೋದು ಇವ್ರುಗಳಲ್ಲಿ ಇಲ್ಲ. ಸೊ ಹಾಗಾಗಿ ಈಗ ಇದ್ದು ಯಾಕಪ್ಪ ನೋಡಿ, ಈಗ ಇವ್ರಿಗಿದ್ದಾರೆ ನೋಡಿ, ಇವ್ರಿಗಿದ್ದಾರೆ ನೋಡಿ, ಆ ತಾಯಿ ಮತ್ತು ಆ ಮಗ, ಇವರ ಇನ್ನೂ ಒಬ್ಬ ಮಗ ತಮ್ಮ ಅಲ್ಲಿದ್ದಾನೆ ನೋಡ್ರಿ. ಯಾಕೆ ಈ ಒಂದು ಕುಟುಂಬನ ನಾವು ಸಾಕ್ ಹಾಂ ಅವರು ಕೂಡ ಇವ್ರ ಮಗನೇ. ಯಾಕೆ ಈ ಕುಟುಂಬನ ಸಾಕಬೇಕು ಅಂದರೆ, ಇವ್ರುಗಳಿಂದ ಆ ಒಂದು ಇನ್ನೂ ಒಂದಷ್ಟು ಫ್ಯಾಮಿಲಿ ಹಾಳಾಗ್ತಾ ಇದೆ. ಸೊ ಇವ್ರ ಜೊತೆಗೆ ಅವರು ಹಾಳಾಗೋದು ಬೇಡ ನನ್ನ ಉದ್ದೇಶ. ಸೊ ಇವ್ರನ್ನ ನಾವು ನೋಡ್ಕೊಳ್ಳೋದಾದಾಗ ಆ ಕುಟುಂಬ ಒಂದು ಚೆನ್ನಾಗಿರುತ್ತಲ್ಲ. ನಾವು ಮಾಡ್ತಾ ಇರೋದೇನು, ಒಂದು ಆರೈಕೆ, ಆರೋಗ್ಯ, ಮತ್ತು ಒಂದು ಕುಟುಂಬ ಚೆನ್ನಾಗಿರಲಿ ಅಂತೇಳಿ ಹೇಳಿ ಚೆನ್ನಾಗಿರಲಿ ಅಂತ. ಈಗ ಚೆನ್ನಾಗಿರ್ಬೇಕಂದ್ರೆ ಇವರು ಇಲ್ಲಿದ್ದಾಗ, ಕೆಟ್ಟವರು ನನ್ನ ಜೊತೆಗಿದ್ದಾಗ ಆ ಕುಟುಂಬ ಚೆನ್ನಾಗಿರುತ್ತಲ್ಲ, ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಹಾಗಾಗಿ ನಾನೇನು ಮಾಡಿರ್ತೀನಿ, ಇರೋರ್ನೂ ತಗೊಳ್ತೀನಿ. ಇದು ನನ್ನ ಸಿದ್ಧಾಂತ. ಬಟ್ ಸ್ಟೇಷನ್ ಮುಖಾಂತರ ಬನ್ನಿ, ತಗೊಳ್ತೀನಿ. ನೋಡಿ ಇವತ್ತು ಬಂದಂಥವ್ರು ಇವರು ಚನ್ನಪಟ್ಟಣ, ತಾಯಿ ಮಗಳು, ಇವರು ಮಗಳು, ಇವರು ತಾಯಿ. ಪಾಪ ಇದು ಹುಟ್ಟುತ್ತಾವಿಂದ ಇದೇ ರೀತಿ ಇದೆ. ನಾನು ಇನ್ನೂ ಮಾತಾಡ್ಸಿಲ್ಲ, ಇವಾಗ ಮಧ್ಯಾಹ್ನ ಬಂದಿರೋದಲ್ಲಮ್ಮ. ಇವತ್ತು ನಾಲ್ಕು ಜನ ಬಂದಿದ್ದಾರೆ. ಇವರು ಇವರು ನೋಡಿ, ಇವರು ಅವರೊಬ್ಬರು. ಅಣ್ಣ ನಿಮ್ಮ ಹೆಸ್ರೇನು? ಹಾಂ, ಇವರು ನಾಲ್ಕು ಜನ ಇವತ್ತು ಚನ್ನಪಟ್ಟಣದಿಂದ ಬಂದಿದ್ದಾರೆ. ಸೊ ಇರೋನ್ನು ನಾನು ಯಾಕೆ ಅಣ್ಣ? ಹಾಂ, ಇವ್ರು ನಾಲ್ಕು ಜನನೂ ಚನ್ನಪಟ್ಟಣದವರೇ. ಹಾಂ ಹೌದು.
ಜಗದಪ್ಪುರ. ಈಗ ಇರೋರನ್ನ ಹಿಂಗೆ ತಗೊಂಡಿದ್ದೀನಿ. ಸೊ ನೋಡಿ, ಈ ತಾಯಿ ಬಂದು ಪೌರ ಕಾರ್ಮಿಕರು. ಇವ್ರಿಗೆ ನಾವು ಬಹಳಷ್ಟು ಗೌರವ ಕೊಡಬೇಕು. ಯಾಕಪ್ಪ ಅಂತ ಅಂದರೆ ಇವರು already B B M P ಪೌರ ಕಾರ್ಮಿಕರು. ಯಾರು ಈ ತಾಯಿ ಗಾಂಚಲಿ ಸಿಕ್ಕಾಪಟ್ಟೆ ಇದೆ, ಅದೇನೇ ಇರಲಿ, ಬಟ್ ದುಡಿಯೋವರೆಗೂ ದುಡಿಸ್ಕೊಂಡ್ರು, ಇರೋದನ್ನ ತಿನ್ಕೊಂಡ್ರು. ಈಗ ಆ ತಾಯಿ ಬದುಕಲಿಕ್ಕೆ ನೆಲೆ ಇಲ್ಲ, ಆಗ್ತಾ ಇಲ್ಲ. ಸೊ ಹಾಗಾಗಿ ಈಗ ಮತ್ತೆ ಈ ತಾಯಿನ ಬೀದಿಗೆ ಬಿಟ್ರೆ ನೋಡ್ಕೊಳ್ಳೋರು ಯಾರು? ಸಾಕ್ತಾ ಇದ್ದೀವಿ. ಅದು ಬಂದರೆ ಆಕೆಗೆ ಮೂಗಮ್ಮದ ನೋಡಿ, ಈಕೆನೂ ಕೂಡ ಪೌರ ಕಾರ್ಮಿಕರೇ. ನೀವು ರಾಜೇಶ್ವರಿ ನಗರ ಏನಮ್ಮ ಕೆಲಸ ಮಾಡ್ತಾ ಇದ್ದಿದ್ದು? ಅದೇ ರಾಜೇಶ್ವರಿ ನಗರ ಪಟ್ಟಣಗೆರೆ. ಇವ್ರು ಬಂದು ಕೆಂಗೇರಿ ಉಪನಗರ. ಅವರಿಬ್ಬರು ಪೌರ ಕಾರ್ಮಿಕರೇ. ಆಮೇಲೆ ಬರೀ ಇಲ್ಲಿ ಶಂಕರಪ್ಪ ಅವರು ನೋಡಿ, ಈಕೆ ಈತನಿಗೆ ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾರೆ, ಅಣ್ಣ ತಮ್ಮಂದಿರಿದ್ದಾರೆ. ಈಗ ಮೊನ್ನೆ ತಂದೆ ನೋಡಮ್ಮ ಅಲ್ಲಿ ಇವರು ಎಲ್ಲರೂ ಇದ್ದಾರೆ. ಸೊ ಹೊರ್ಗಾಕಿದ್ದಾರೆ. ಅಂದರೆ ಎಷ್ಟು ಜನ ಮಕ್ಕಳು ಶಂಕರೇಗೌಡ್ರೆ?
ಇಬ್ಬರು ಇಬ್ಬರು ಇಬ್ಬರು
ಮಕ್ಕಳು ಇಬ್ಬರು ಮಕ್ಕಳು, ಹೆಂಡ್ತಿ ಬೇರೆ
ಬೇರೆ ಅಣ್ಣ ತಮ್ಮಂದಿರು, ಅಕ್ಕ ತಮ್ಮಂದಿರು.
ಎಲ್ಲರೂ ಅವರೇ. ಬಟ್ ಈತ ಸರಿ ಇಲ್ಲ ಅಂತ ಆಚೆ ಹಾಕಿದ್ಮೇಲೆ ಇವರು ಅಲ್ಲಿದ್ರೆ ಆ ಕುಟುಂಬನ ಹಾಳು ಮಾಡ್ತಾರೆ, ಅಥವಾ ಇವನಿಂದ ನಮಗೆ ಮಾನ ಮರ್ಯಾದೆ ಎಲ್ಲ ಹೋಗ್ತಾ ಇದೆ ಅಂತ ಹೇಳಿ ಹೇಳಿ ಅವ್ರು ಇದಾಗ್ತಾರೆ. ಬಟ್ ಈತ ಇಲ್ಲಿದ್ದಾಗ ಆ ಒಂದು ಕುಟುಂಬಕ್ಕೆ ನಾವು ಒಳ್ಳೇದು ಮಾಡ್ದಂಗೆ ಆಗುತ್ತಲ್ಲ ಹಿಂದೆಯಿಂದ. ಇವ್ರ ಬದುಕು ಹಿಂಗೆ, ನಮ್ಮ ಬದುಕು ಹಿಂಗೆ. ಯಾಕೆ ಇರೋರ್ನ ತಗೋಬೇಕು ಆ ಮೈಂಡ್ ನಂದಿಲ್ಲ. ಬಟ್ ಇವನ್ ಕೆಟ್ಟವನಿದ್ದಾನೆ, ಇವನ್ನ ಹೊರಗೆ ಹಾಕಿದ್ದಾರೆ ಅಂದರೆ ಇವನಿಗೊಂದು ಇಲ್ಲಿ ಜಾಗ ಸಿಕ್ಕಿದ್ರೆ ಆ ಇಡೀ ಕುಟುಂಬ ಚೆನ್ನಾಗಿರುತ್ತಲ್ಲ, ಆ ಹೆಣ್ಮಕ್ಳು ಮಾನ ಮರ್ಯಾದೆ ಎಲ್ಲ ಉಳಿಯುತ್ತಲ್ಲ. ಅಂದರೆ ಇವರೊಬ್ಬರನ್ನೇ ಅಲ್ಲ, ಇಂಥವ್ರು ಸಾಕಷ್ಟು ಜನ ಇದ್ದಾರೆ ಇಲ್ಲಿ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಾವೇನು ಮಾಡ್ತೀವಿ ಅಂತ ಅಂದರೆ, ಸೊ ತಗೊಳ್ತೀನಿ ಯಾವುದೋ ಒಂದು ಕುಟುಂಬ ಅಲ್ಲಿ ಚೆನ್ನಾಗಿರಲಿ, ಕೆಟ್ಟವ್ನು ನಮ್ಮ ಜೊತೆಗಿರಲಿ, ಒಳ್ಳೆಯವರು ಅಲ್ಲಿರಲಿ, ಆ ಈ ಉದ್ದೇಶ. ಇವರಿಂದ ಇಡೀ ಕುಟುಂಬ ಹಾಳಾಗೋದು ಬೇಡ ಅನ್ನೋವಂಥ ಉದ್ದೇಶ ನಮ್ಮದು. ನೋಡಿ, ಈತನಿಗೆ ಸ ಮಕ್ಳುಗಳು ಅಂತ ಹೇಳದ್ನಲ್ಲ, ಅಣ್ಣ ತಮ್ಮದಿರೋ ಮಕ್ಕಳೇ ಕರ್ಕೊಂಬಂದು ಸೇರಿಸಿದ್ದು. ಅವ್ರ ಪರಿಸ್ಥಿತಿ ಹೇಳಿದ್ರು, ಇವರನ್ನೇ ಕೇಳಿದೆ, ಹೌದು ಸರ್ ನನ್ನ ಪರಿಸ್ಥಿತಿ, ಕಾಲು ತೋರಿಸಿದ್ನಲ್ಲ ಅವ್ರಿಗೆ ಪರಿಸ್ಥಿತಿ ಆಯ್ತು ಇರಿ, ಇರೋರ್ನ ಯಾಕೆ ಸಾಕಬೇಕು ಅನ್ನೋ ಪ್ರಶ್ನೆಗಿಂತ ಬಟ್ ಬಂದವರು ಒಂದು ಆಶ್ರಯ ಕೊಡುವಂಥದ್ದೇ ಸೇವೆ. ಸೇವೆ ಮನೋಭಾವನೆ ಅಂದ್ರೆ ಹೇಗಿರ್ಬೇಕಂದ್ರೆ ಒಳ್ಳೆಯವ್ರಿಗೂ ಇರಬೇಕು, ಕೆಟ್ಟವ್ರಿಗೂ ಇರಬೇಕು. ನನ್ನ ಒಂದು ತಲೆಯಲ್ಲಿರೋ ವಿಚಾರ ಈ ಈ ಈ ಥರದ್ದು. ಆಮೇಲೆ ಈಕೆ ಬಂದು ಮಂಗಳಮ್ಮ ಬಾ ಇಲ್ಲಿ.
ನೋಡಿ, ಈಕೆ ಬಂದು ಸಂಪೂರ್ಣ ಮಾನಸಿಕ ಅಸ್ವಸ್ಥೆ. ಮೈ ಮೇಲೆ ಒಂದರಿಂದ ಒಂದು ತರ್ಟಿ ಸೆಕೆಂಡ್ ಕೂಡ ಬಟ್ಟೆ ಇಕ್ಕಂತ ಇರಲಿಲ್ಲ ಈ ಈಕೆ ರಸ್ತೆಯಲ್ಲಿ. ಇವತ್ತು ಅವ್ರನ್ನೇ ಕೇಳಿ ಎಷ್ಟು ಅದ್ಭುತವಾಗಿದ್ದಾರೆ ಅಂತ ನೀವೇ ಕೇಳಿ ತಿಳ್ಕೊಬೋದು.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಊಟ ಆಯ್ತಾ?
ಹಾಂ ಹಾಂ ಆಯಿತು ಊಟ.
ಒಳ್ಳೇದು.
ಇವತ್ತೆಲ್ಲ ಹೇಳ್ತಾರೆ, ಅವ್ರ ಅಡ್ರೆಸ್ ಎಲ್ಲ ಹೇಳ್ತಾರೆ.
ಯಾವ ಊರಮ್ಮ ನಿಮ್ದು?
ಸುಂಕದಕಟ್ಟೆ, ಹೆಬ್ಬಾಳ, ರಾಜೀವ್ ಗಾಂಧಿ ನಗರ, ಬೆಂಗಳೂರು.
ಹೌದಾ? ಬೆಂಗಳೂರು.
ಸಂಪೂರ್ಣ ಗುಣಮುಖರಾಗಿದ್ದಾರೆ ಇವರು. ಸಂತು ಆ ನೋಡಿ, ಈತ ಮಾನಸಿಕ ಅಸ್ವಸ್ಥ. ಇಲ್ಲಿ ಒಂದು ದೇವ್ರ ಫೋಟೋ ಬಿಡ್ತಾ ಇರಲಿಲ್ಲ. ಇವ್ರು ಚೆನ್ನಾಗವ್ರೆ, ಇವ್ರ ಚಿಕ್ಕಪ್ಪ ಸಿಕ್ಕವ್ರೆ, ಅವ್ರ ಚಿಕ್ಕಪ್ಪ ಕರ್ಕೊಂಡು ಹೋಗ್ತಾ ಇಲ್ಲ, ಬಂದು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇವ್ರದ್ದು ಈ ಥರ ಸಹ ಇದೆ. ಓಹ್ ಓಹ್ ಹೋ ಹಾಂ ಬರೋ ಬರೋ ಬರೋ. ಇವರು ನಿಮಗೆ ತುಂಬ ಹತ್ರ ಇರ್ಬೇಕೇನೋ, ಅವರಾಗಿದ್ದು ಅವರೇ ಬರ್ತಾರೆ. ವಿಶಾಲ ಹೆಸ್ರು ಹೇಳ,
ಸೇಲು
ಸೇ ಹೆಸ್ರು ಹೇಳು ಅವರಿಗೆ,
ಸೇಲು
ಏನು?
ಹಾಂ ವಿಶಾಲ್ ಘಾಟ್ ವಿಶಾಲ್
ವಿಶಾಲ್. ವಿಶಾಲ್.
ಮಾತಾಡಿಸಿ, ಮಾತಾಡ್ತಾರೆ. ಸಂಪೂರ್ಣ ಗುಣಮುಖ ಆಗಿಲ್ಲ ಅಂದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ಗುಣಮುಖ.
ಮನೆಯಲ್ಲಿ ಆಪ್ಕ ಘರ್, ಆಪ್ಕ ಘರ್ ಘರ್.
ಸೇಲು.
ಸೇಲು ಊರು
ಹ್ಮ್.
ಇವ್ರು ಹೇಳ್ತಾರೆ. ಬಂದರೆ ಪುಟ್ಟರಾಜು ನೋಡಿ, ಇವರೊಬ್ರು ಇದ್ದಾರೆ. ಇವರು ತಂಗಿ ಇಲ್ಲೇ ಇದ್ದಾರೆ, ಕೆಂಗೇರಿ ಹರ್ಷ ಲೇಔಟಲ್ಲಿದ್ದಾರೆ. ಸೊ ಇವರು ಇಡೀ ಬಿಡದಿನ ಎದುರಿಸ್ಕೊಂಡು ಊಟ ಮಾಡ್ತಾ ಇದ್ದವರು. ಯಾವೂರು ಹೇಳಿ?
ಯಾರಿದ್ರೆ ಏನ್ರು ನೋಡಲ್ಲ, ಬರಲ್ಲ.
ಏನ್ ಇವಾಗ ನೋಡಿದ್ರಿ ನಮ್ಮ ನಾಚಿ ಪ್ರಸನ್ನ ಅವರದ್ದು ಆಶ್ರಮನ. ಆ, ನಾವು ಸಮಾಜದಲ್ಲಿ ಆದಂತ ಆಲೋಚನೆಗಳನ್ನ ಇಟ್ಕೊಂಡು ಅವ್ರಿಗೆ ಹೆಂಗೆ ಮೂಗ್ನೇರ ಅನ್ಸುತ್ತೆ ಆ ರೀತಿ ಬದುಕ್ತಾ ಇರ್ತಾರೆ. ಆದ್ರೆ ಈಗಿನ ಕಾಲದಲ್ಲಿ ಇನ್ನೊಬ್ರ ಪಾಡ್ ನಮ್ಗೆ ಯಾಕಪ್ಪ ಅನ್ನುವಂಥ ಈಗಿನ ಮನಸ್ಥಿತಿಗಳ ನಡುವೆ ಇನ್ನೊಬ್ರಿಗೂ ಕೂಡ ನಾವು ನೆರಳಾಗಿರ್ಬೇಕು, ಅವರ ಒಂದು ಪ್ರಾಬ್ಲಮ್ಗಳಿಗೆ ನಾವು ಸೊಲ್ಯೂಷನ್ ನೀಡಬೇಕು ಅನ್ನುವಂಥ ಒಂದು ಮನ ಮನೋಭಾವನ ಇಟ್ಕೊಂಡಿರುವಂತಹ ನಾಚಿ ಪ್ರಸನ್ನ ಅವ್ರಿಗೆ ನಾವೆಲ್ಲರೂ ಕೂಡ ಏನು ಮಾತೃಭೂಮಿ ಟೈಮ್ಸ್ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸೋಣ. ಯಾರಾದ್ರೂ ಆ ಈ ಒಂದು thank you thank you ಯಾರ್ಯಾರು ಈ ಒಂದು ವಿಡಿಯೋ ನೋಡ್ತೀರಾ, ಇವ್ರದ್ದೊಂದು ಸಂಪರ್ಕ ಬೇಕು ಅಂದ್ರೆ ಅವರೇ ಹೇಳ್ತಾರೆ. ನಿಮ್ಮ ನಂಬರ್ ಹೇಳಿ ಸರ್.
ನಮ್ಮ ಒಂದು ಸಂಸ್ಥೆಯ ಹೆಸರು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್, ಮೈಸೂರು ರೋಡು, ಕೆಂಗೇರಿ, ದೊಡ್ಡಬೆಲೆ ವಿಲೇಜು, ಬ್ಲೂಜೆ ಲೇಔಟ್ನಲ್ಲಿ ನಮ್ಮ ಒಂದು ಸಂಸ್ಥೆ ಸೊ ಬಡತನದಲ್ಲಿ ನಡೀತಾ ಇದೆ. ನಮ್ಮ ದೂರವಾಣಿ ಸಂಖ್ಯೆ double nine eight zero four seven nine six nine six ಒಂದು ದೂರವಾಣಿ ಸಂಖ್ಯೆ. ಸೊ ಇದು ಬಡವರ ಬದುಕಿಗಾಗಿ ಕಟ್ಟೋಣ ನಾಡೊಂದ ಅನ್ನುವಂಥ ಶೀರ್ಷಿಕೆ ಇಟ್ಕೊಂಡು ಪ್ರಾರಂಭಿಸಿದಂಥ ಸಂಸ್ಥೆ. ಹಾಗಾಗಿ ಬಡವರಿಗೆ ಆದ್ಯತೆನ ನಾವು ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದ ಸ್ನೇಹಿತರೆ. Thank you.
Thank you, thank you.